ಆತ್ಮೀಯ ವಿದ್ಯಾರ್ಥಿಗಳೇ, ಸಂಖ್ಯೆಗಳು ಮತ್ತು ಸಂಖ್ಯಾ ಪದ್ಧತಿಯ ಒಂದು ಅಧ್ಯಾಯದಲ್ಲಿ ಮುಂದುವರೆದಂಥ ಭಾಗವನ್ನು ನೋಡೋಣ. ಈ ನವೋದಯ ತರಬೇತಿಯಲ್ಲಿ ಮುಂದುವರೆದಂಥ ಭಾಗ ಸಂಖ್ಯೆಗಳ ಮುಖಬೆಲೆ ಮತ್ತು ಸ್ಥಾನಗಳ ಸ್ಥಾನ ಬೆಲೆಗಳ ಕುರಿತಾಗಿದೆ. ಸೊ ಅದಕ್ಕೆ ಯಾವ ರೀತಿಯಂಥ ಮುಖಬೆಲೆಯನ್ನು ಕಂಡುಹಿಡಿಯಬೇಕು, ಸ್ಥಾನ ಬೆಲೆಯನ್ನು ಕಂಡುಹಿಡಿಯಬೇಕು, ಸ್ಥಾನವನ್ನು ಹೇಗೆ ಗುರುತಿಸಬೇಕೆಂಬುದು ನೋಡೋಣ. ತಮಗೆಲ್ಲ ಸ್ಥಾನಗಳ ಕಲ್ಪನೆ ಇದೆ ಆಲ್ರೆಡಿ. ಸೊ ಇಲ್ಲಿ ನೋಡಿ, ಒಂದು ಪ್ರಶ್ನೆ ನೋಡಿ, ಉದಾಹರಣೆ. ಇಲ್ಲಿ ಆಲ್ರೆಡಿ ಒಂದು ಸಂಖ್ಯೆ ಕೊಡಲಾಗಿದೆ, ಅದಕ್ಕೆ ಅಲ್ಪವಿರಾಮವನ್ನು ಹಾಕಲಾಗಿದೆ. ಮೊದಲು ಮೂರು ಸಂಖ್ಯೆಗೆ, ಆಮೇಲೆ ಎರಡು ಸಂಖ್ಯೆಗೆ ಹಾಕ್ತಾ ಹೋಗಬೇಕು. ಮೂರು ಲಕ್ಷ ನಲವತ್ತೈದು ಸಾವಿರದ ಆರುನೂರ ಎರಡು. ಈ ಮೂರು ಲಕ್ಷ ನಲವತ್ತೈದು ಸಾವಿರದ ಆರುನೂರ ಎರಡರಲ್ಲಿ ಯಾವ ರೀತಿ ಅಂತ ಪ್ರಶ್ನೆ ಇದೆ ನೋಡಿ. ಮೂರರ ಸ್ಥಾನ ಇದು ಯಾವ ಸ್ಥಾನದಲ್ಲಿದೆ? ನಾವು ಸ್ಥಾನಗಳನ್ನು ನಿಮ್ಗೆ ಆಲ್ರೆಡಿ ಕಲ್ಪನೆ ಇದೆ. ಮೂರು ಲಕ್ಷ ಅಂತ ಓದಿದೆ ನಾನು. ಹಾಗಾದ್ರೆ ಇದು ಯಾವ ಸ್ಥಾನ? ಲಕ್ಷದ ಸ್ಥಾನ, ಹೌದಲ್ವಾ? ಬಿಡಿ ಹತ್ತು, ನೂರು, ಸಾವಿರ, ಹತ್ತು ಸಾವಿರ, ಲಕ್ಷ. ಹಾಗಾದ್ರೆ ಇದು ಸ್ಥಾನ ಲಕ್ಷ, ಲಕ್ಷ ಅಂತ ಬರೀಬೇಕು, ಅಥವಾ ಒಂದು ಲಕ್ಷ ಅಂತ ಬರೀದ್ರೆ ತಪ್ಪೇನಿಲ್ಲ, ಲಕ್ಷ ಅಂತ ಬರೀಬೇಕು ಸ್ಥಾನ. ಮೂರರ ಸ್ಥಾನ ಬೆಲೆ ಇಲ್ಲಿ ನೋಡಿ, ಮೂರು ಯಾವ ಸ್ಥಾನದಲ್ಲಿದೆ? ಲಕ್ಷ ಸ್ಥಾನದಲ್ಲಿದೆ. ಹಾಗಾದ್ರೆ ಲಕ್ಷಗಳು ಎಷ್ಟಿದಾವೆ ಇಲ್ಲಿ? ಮೂರಿದಾವೆ. ಹಾಗಾದ್ರೆ ಎಷ್ಟು ಲಕ್ಷ ಆಯಿತು? ಮೂರು ಲಕ್ಷ. ಸೊ ಈ ರೀತಿಯಾಗಿ ನಾವು ಲೆಕ್ಕ ಹಾಕೋಬೇಕು, ಮೂರು ಲಕ್ಷ. ನೋಡಿ ಹೇಗೆ ಮೂರರ ಸ್ಥಾನ ಬೆಲೆ ಅಂದರೆ ಮೂರು ಯಾವ ಸ್ಥಾನದಲ್ಲಿದೆ ನೋಡಬೇಕು, ಲಕ್ಷ ಸ್ಥಾನ. ಎಷ್ಟು ಲಕ್ಷ ಇದಾವೆ? ಮೂರು ಲಕ್ಷ. ಅದರ ಸ್ಥಾನ ಬೆಲೆ ಮೂರು ಲಕ್ಷ ಆಗುತ್ತೆ. ಅಕಸ್ಮಾತಾಗಿ ನಾಲ್ಕಕ್ಕೆ ಇದ್ರೆ ನಾಲ್ಕು ಯಾವ ಸ್ಥಾನದಲ್ಲಿದೆ? ಬಿಡಿ ಹತ್ತು, ನೂರು, ಸಾವಿರ, ಹತ್ತು ಸಾವಿರ ಇದೆ. ಹತ್ತು ಸಾವಿರ ಸ್ಥಾನದಲ್ಲಿ ನಾಲ್ಕಿದೆ. ಹತ್ತು ಸಾವಿರಗಳು ಎಷ್ಟಿದಾವೆ? ನಾಲ್ಕಿದಾವೆ. ಹಾಗಾದ್ರೆ ನಲವತ್ತು ಸಾವಿರ ಅದರ ಸ್ಥಾನ ಬೆಲೆ ಆಗ್ತಾ ಇತ್ತು ಅಲ್ವಾ? ಸರಿ, ಹಾಗಾದ್ರೆ ಈಗ ನೆಕ್ಸ್ಟ್ ಮೂರರ ಮುಖ ಬೆಲೆ ಎಷ್ಟು ಅಂತ ಕೇಳಿದ್ದಾರೆ. ಸರಿ, ಮೂರರ ಮುಖ ಬೆಲೆ ಅಂದ್ರೆ ಫೇಸ್ ವ್ಯಾಲ್ಯೂ, ಸ್ಥಾನ ಬೆಲೆ ಅಂದ್ರೆ ಪ್ಲೇಸ್ ವ್ಯಾಲ್ಯೂ, ಪ್ಲೇಸ್ ವ್ಯಾಲ್ಯೂ ಮತ್ತೆ ಮುಖ ಬೆಲೆ ಅಂದ್ರೆ ಫೇಸ್ ವ್ಯಾಲ್ಯೂ. ಈ ಫೇಸ್ ವ್ಯಾಲ್ಯೂ ಎಷ್ಟು ಇರ್ತದೆ ಅಂದ್ರೆ ಕೊಟ್ಟಂತ ಸಂಖ್ಯೆನೇ ಇರ್ತದೆ. ಇಲ್ಲಿ ಮೂರು ಕೊಟ್ಟಿದ್ದಾರೆ, ಅದರ ಮುಖ ಬೆಲೆ ಎಷ್ಟಾಗಿರ್ತದೆ? ಮೂರು ಆಗಿರುತ್ತೆ. ಅದು ಬದಲಾವಣೆ ಆಗಲ್ಲ, ಎಷ್ಟಿರ್ತದೆ ಅಷ್ಟು ಅದೇ ರೀತಿಯಾಗಿ ಇರ್ತದೆ. ಸೊ ಇನ್ನೊಂದು ಉದಾಹರಣೆ ನೋಡೋಣ, ಇದು ಕ್ಲಿಯರ್ ಅಂಡರ್ಸ್ಟ್ಯಾಂಡ್ ಆಗ್ತದೆ. ಇದು ನಾವು ಲಕ್ಷ ಸ್ಥಾನ ತೆಗೆದುಕೊಂಡಿದ್ದೀವಿ ಇಲ್ಲಿ ಮೂರು. ಸೊ ಇನ್ನೊಂದು ಉದಾಹರಣೆ ನೋಡಿ ಇಲ್ಲಿ, ಇದು ಐದು ಲಕ್ಷದ ಆರು ಸಾವಿರದ ಏಳ್ನೂರ ನಲವತ್ತೆರಡು. ಐದು ಲಕ್ಷದ ಆರು ಸಾವಿರದ ಏಳ್ನೂರ ನಲವತ್ತೆರಡು. ಇದರಲ್ಲಿ ಸೊನ್ನೆಯ ಸ್ಥಾನ ಬೆಲೆ ಕೇಳಿದ್ದಾರೆ. ನೋಡಿ, ಸೊನ್ನೆ ಯಾವ ಸ್ಥಾನದಲ್ಲಿದೆ? ಬಿಡಿ ಹತ್ತು, ನೂರು, ಸಾವಿರ, ಹತ್ತು ಸಾವಿರ. ಹತ್ತು ಸಾವಿರ ಸ್ಥಾನದಲ್ಲಿದೆ. ಹತ್ತು ಸಾವಿರಗಳು ಎಷ್ಟಿದಾವೆ? ಸೊನ್ನೆ ಇದಾವೆ. ಹಾಗಾದ್ರೆ ಅದರ ಸ್ಥಾನ ಬೆಲೆಯು ಸಹಿತ ಏನಾಗುತ್ತೆ? ಸೊನ್ನೆ ಆಗುತ್ತೆ. ಹತ್ತು ಸಾವಿರಗಳು ಜೀರೋ, ಸೊನ್ನೆ. ಹಾಗಾದ್ರೆ ಅದರ ಸ್ಥಾನ ಬೆಲೆ ಸೊನ್ನೆ. ಅಂದ್ರೆ ಸೊನ್ನೆ ಯಾವುದೇ ಸ್ಥಾನದಲ್ಲಿದ್ರೂ ಅದರ ಸ್ಥಾನ ಬೆಲೆ ಯಾವಾಗಲೂ ಸೊನ್ನೆನೇ ಆಗಿರುತ್ತೆ. ಸರಿ, ಹಾಗಾದ್ರೆ ಸೊನ್ನೆಯ ಮುಖ ಬೆಲೆ ಎಷ್ಟು? ನಾನು ಹೇಳಿದೆ ಇಲ್ಲಿ ಆಲ್ರೆಡಿ ಮೂರದ್ದು ಹೇಳಿದ್ದೀನಿ, ಮೂರರ ಮುಖ ಬೆಲೆ ಮೂರೇ ಆಗಿರುತ್ತೆ. ಹಾಗಾದ್ರೆ ಸೊನ್ನೆಯ ಮುಖ ಬೆಲೆ ಸೊನ್ನೆ ಆಗಿರುತ್ತೆ. ಸೊನ್ನೆಯ ಮುಖ ಬೆಲೆ ಸೊನ್ನೆ ಆಗಿರುತ್ತೆ. ನೆಕ್ಸ್ಟ್ ಸೊನ್ನೆಯ ಸ್ಥಾನ, ಇದು ಯಾವ ಸ್ಥಾನದಲ್ಲಿದೆ? ಆಲ್ರೆಡಿ ಬಿಡಿ ಹತ್ತು, ನೂರು, ಸಾವಿರ, ಹತ್ತು ಸಾವಿರ. ಇದರ ಸ್ಥಾನ ಹತ್ತು ಸಾವಿರ.
ಹತ್ತು ಸಾವಿರ. ಅದು ಯಾವುದೇ ಸ್ಥಾನದಲ್ಲಿ ಇದ್ರೂ ಸಹಿತ ಅದರ ಸ್ಥಾನ ಬೆಲೆ ಸೊನ್ನೆನೇ ಆಗಿರುತ್ತೆ. ಸೊನ್ನೆದ್ದು ಅದರ ಮುಖಬೆಲೆನು ಸೊನ್ನೆನೇ ಆಗಿರುತ್ತೆ, ಸೊನ್ನೆಗೆ ಸಂಬಂಧಪಟ್ಟಂತೆ. ಈಗ ನೆಕ್ಸ್ಟ್ ಇನ್ನೊಂದು ಉದಾಹರಣೆ ನೋಡೋಣ. ಇಲ್ಲಿ ನೋಡಿ, ಇದು ಅರ್ಥ ಆಯ್ತಾ ತಮಗೆ? ಸರಿ, ಹಾಗಾದ್ರೆ ಮುಂದುವರೆದಂತೆ ಇನ್ನೊಂದು ಉದಾಹರಣೆ ನೋಡೋಣ. ಇಲ್ಲಿ ನೋಡಿ, ತೊಂಬತ್ನಾಲ್ಕು ಲಕ್ಷ ಎಪ್ಪತ್ತಾರು ಸಾವಿರದ ಎಂಟುನೂರ ಇಪ್ಪತ್ತೊಂದು. ತೊಂಬತ್ನಾಲ್ಕು ಲಕ್ಷ ಎಪ್ಪತ್ತಾರು ಸಾವಿರದ ಎಂಟುನೂರ ಇಪ್ಪತ್ತೊಂದು. ಇಲ್ಲಿ ಅಲ್ಪವಿರಾಮ ಹಾಕಿದ್ರೆ ನಾವು ಸರಳವಾಗಿ ಓದ್ಬೋದು, ಕೂಡಿಸಿ ಕೂಡಿಸಿ ಓದಕ್ಕೆ ಈಸಿ ಆಗ್ತದೆ. ಸರಿ, ಇಲ್ಲೊಂದು ಉದಾಹರಣೆ ನೋಡ್ರಿ. ನಾಲ್ಕರ ಸ್ಥಾನ ಬೆಲೆ ಎಷ್ಟು? ನಾಲ್ಕು ನೋಡಿ ಇಲ್ಲಿದೆ, ಇದರ ಸ್ಥಾನ ಬೆಲೆ ಕೇಳ್ತಾ ಇದ್ದಾರೆ. ಸ್ಥಾನ ಯಾವ ಸ್ಥಾನದಲ್ಲಿದೆ ನೋಡಿ ಮೊದಲ, ಬಿಡಿ ಹತ್ತು, ನೂರು, ಸಾವಿರ, ಹತ್ತು ಸಾವಿರ, ಲಕ್ಷ. ಸರಿ, ಇದು ನಾಲ್ಕು ಲಕ್ಷ ಸ್ಥಾನದಲ್ಲಿದೆ. ಹಾಗಾದ್ರೆ ಲಕ್ಷಗಳು ಎಷ್ಟಿದಾವೆ? ನಾಲ್ಕಿದಾವೆ. ಹಾಗಾದ್ರೆ ಎಷ್ಟು ಲಕ್ಷ ಆಯಿತು? ನಲವತ್ತು ಲಕ್ಷ. ಲಕ್ಷ ಸ್ಥಾನದಲ್ಲಿ ಇರುವುದಲ್ಲ, ಲಕ್ಷದಲ್ಲಿ ನಾಲ್ಕಿದೆ, ಹಾಗಾದ್ರೆ ನಲವತ್ತು ಲಕ್ಷ, ನಲವತ್ತು ಲಕ್ಷ. ಏಳರ ಸ್ಥಾನ, ಏಳು ಯಾವ ಸ್ಥಾನದಲ್ಲಿದೆ? ಏಳು ನೋಡಿ, ಕೌಂಟ್ ಮಾಡಿ, ಬಿಡಿ ಹತ್ತು, ನೂರು, ಸಾವಿರ, ಹತ್ತು ಸಾವಿರ. ಏಳು ಯಾವ ಸ್ಥಾನದಲ್ಲಿದೆ? ಹತ್ತು ಸಾವಿರ ಸ್ಥಾನದಲ್ಲಿದೆ. ಹತ್ತು ಸಾವಿರ ಅಥವಾ ದಶ ಸಾವಿರ ಅಂತಲೂ ಹೇಳ್ಬೋದು. ಆರರ ಮುಖಬೆಲೆ ಎಷ್ಟು? ಇಲ್ಲಿ ನೋಡಿ, ಮುಖಬೆಲೆ ಅಂದರೆ ಕೊಟ್ಟಂತ ಸಂಖ್ಯೆ ಅದರ ಮುಖಬೆಲೆ ಆಗಿರುತ್ತೆ. ಆರು ಇಲ್ಲಿದೆ ನೋಡಿ, ಆರರ ಮುಖಬೆಲೆ ಆರೇ ಆಗಿರುತ್ತೆ. ಸೊ ಈ ರೀತಿಯಾದಂಥ ಸಮಸ್ಯೆಗಳನ್ನು ನಾವು ಕೊಟ್ಟಂತ ಸಂಖ್ಯೆಗೆ ಅನುಗುಣವಾಗಿ ಅವ್ರ ಸ್ಥಾನ ಬೆಲೆ ಇರ್ಬೋದು ಅಥವಾ ಮುಖಬೆಲೆ ಇರ್ಬೋದು, ಅವುಗಳನ್ನು ಬರೀಬೋದು. ಮುಖಬೆಲೆ ಕೊಟ್ಟಂತ ಸಂಖ್ಯೆ ಆಗಿರುತ್ತೆ. ಸ್ಥಾನ ಬೆಲೆ ಯಾವ ಸ್ಥಾನದಲ್ಲಿ ಇರುತ್ತೋ ಆ ಎಷ್ಟು ಸಂಖ್ಯೆ ಇರ್ತದೋ ಅದರಷ್ಟು ಏನಪ್ಪಾ ಅಂತಂದ್ರೆ, ಈಗ ಲಕ್ಷ ಸ್ಥಾನದಲ್ಲಿದ್ರೆ ನಾಲ್ಕು ಕೊಟ್ಟಿದ್ರೆ ನಾಲ್ಕು ಲಕ್ಷ, ಹತ್ತರ ಸ್ಥಾನದಲ್ಲಿದ್ರೆ ಹತ್ತು ಸಾವಿರ ಸ್ಥಾನದಲ್ಲಿದ್ರೆ ಹತ್ತು ಸಾವಿರಗಳು ಐದು ಕೊಟ್ಟಿದ್ರೆ ಐವತ್ತು ಸಾವಿರ. ಸೊ ಈ ರೀತಿಯಾಗಿ ನಾವು ಏನು ಮಾಡಬೇಕಾಗ್ತದೆ, ಸ್ಥಾನ ಬೆಲೆಗಳನ್ನು ಹಾಗೂ ಮುಖ ಬೆಲೆಗಳನ್ನು ಫೈಂಡ್ ಔಟ್ ಮಾಡಬೇಕಾಗ್ತದೆ. ಜೊತೆಗೆ ನಮಗೆ ಸ್ಥಾನಗಳ ಕಲ್ಪನೆ ಪ್ರಮುಖವಾಗಿ ಇರಬೇಕಾಗಿದ್ದು. ಇದರ ನಂತರ ಇಲ್ಲೊಂದು ಉದಾಹರಣೆ ಕೊಟ್ಟಿದೆ ನೋಡಿ, ಎಪ್ಪತ್ತೈದು ಲಕ್ಷ ಅರವತ್ತೊಂಬತ್ತು ಸಾವಿರದ ಎರಡು ನೂರ ಹದಿನೇಳು. ಸೊ ಇಲ್ಲಿ ನೀವು ಏನು ಮಾಡ್ಬೇಕಪ್ಪ ಅಂದ್ರೆ, ಇದೊಂದು ಉದಾಹರಣೆಯನ್ನು ನೀವು ಬಿಡಿಸ್ಬೇಕು. ಆರರ ಸ್ಥಾನ ಬೆಲೆ ಕೇಳಿದೆ, ಒಂಬತ್ತರ ಸ್ಥಾನ ಬೆಲೆ, ಆರರ ಸ್ಥಾನ, ಒಂಬತ್ತರ ಸ್ಥಾನ ಬೆಲೆ ಹಾಗೂ ಐದರ ಮುಖ ಬೆಲೆ ಕೇಳಲಾಗಿದೆ. ಸೊ ಇದನ್ನು ತಾವುಗಳು ಬರೆದುಕೊಳ್ಬೇಕು. ಇವನ್ನೆಲ್ಲ ಬರೆದುಕೊಂಡ ನಂತರ ಇದನ್ನ ಏನಪ್ಪ ಅಂದ್ರೆ ತಾವು ಈ ಒಂದು ಸಮಸ್ಯೆಯನ್ನು ಬಿಡಿಸ್ಬೇಕು. ಬಿಡಿಸಿದ ನಂತರ ಇದರ ಮುಂದುವರೆದಂತಹ ಭಾಗ ಮುಖ ಬೆಲೆ ಮತ್ತು ಸ್ಥಾನ ಬೆಲೆಗೆ ಸಂಬಂಧಿಸಿದಂತೆ ಯಾವ ರೀತಿಯಾದಂಥ ಸಮಸ್ಯೆಗಳನ್ನ ನವೋದಯ ಪರೀಕ್ಷೆಯಲ್ಲಿ ಕೇಳ್ತಾರೆ ಎಂಬುದನ್ನ ನೋಡೋಣ. ಇದು ಬೇಸಿಕ್, ಇದು ಮುಖ ಬೆಲೆ ಮತ್ತು ಸ್ಥಾನ ಬೆಲೆ ಬೇಸಿಕ್. ಇದು ತಿಳಿದುಕೊಂಡ ನಂತರ ಇದರ ಆಧಾರದ ಮೇಲೆ ನವೋದಯ ಪರೀಕ್ಷೆಯಲ್ಲಿ ಕೆಲವೊಂದು ಪ್ರಶ್ನೆಗಳು ಬರ್ತಾ ಇದ್ದಾವೆ. ಅದನ್ನು ಏನಪ್ಪಾ ಅಂತಂದ್ರೆ ನೋಡೋಣ.
ಆತ್ಮೀಯ ವಿದ್ಯಾರ್ಥಿಗಳೇ, ನಾವು ಸಂಖ್ಯೆಗಳ ಮುಖಬೆಲೆ ಮತ್ತು ಸ್ಥಾನ ಬೆಲೆಗಳನ್ನು ತಿಳಿದುಕೊಂಡಿದ್ದೀವಿ. ಅದರ ಆಧಾರದ ಮೇಲೆ ಯಾವ ರೀತಿಯಂತ ಸಮಸ್ಯೆಗಳು ಬರ್ತಾ ಇದ್ದಾವೆ ಅದಕ್ಕೆ ಸಂಬಂಧಿಸಿದಂತ ನೋಡೋಣ. ಇಲ್ಲೊಂದು ಉದಾಹರಣೆ ನೋಡಿ, ಎಂಟು ಲಕ್ಷದ ಆರು ಸಾವಿರದ ಏಳುನೂರ ನಲವತ್ತೆರಡು. ಈ ಒಂದು ಈ ಸಂಖ್ಯೆಯಲ್ಲಿ ಆರರ ಸ್ಥಾನ ಬೆಲೆ ಮತ್ತು ಆರರ ಮುಖಬೆಲೆಯ ವ್ಯತ್ಯಾಸ ಈ ರೀತಿಯಂತ ಪ್ರಶ್ನೆ ಬರ್ತಾ ಇದೆ. ಕೊಟ್ಟಂತ ಸಂಖ್ಯೆಯಲ್ಲಿ ಆರರ ಸ್ಥಾನ ಬೆಲೆ ನೋಡಬೇಕು. ಆರರ ಸ್ಥಾನ ಬೆಲೆಯನ್ನು ಕಂಡುಹಿಡಿಯಬೇಕು. ತಮಗೆಲ್ಲ ಹೇಳಿದ್ದೀನಿ ಇದರ ಸ್ಥಾನ ಬೆಲೆ ಕಂಡುಹಿಡಿಯೋದು. ಆರರ ಸ್ಥಾನ ಬೆಲೆ ಈಗ ಆರು ಯಾವ ಸ್ಥಾನದಲ್ಲಿದೆ? ಬಿಡಿ ಹತ್ತು ನೂರು ಸಾವಿರ, ಸಾವಿರ ಸ್ಥಾನದಲ್ಲಿದೆ. ಹಾಗಾದ್ರೆ ಸಾವಿರಗಳು ಎಷ್ಟಿದಾವೆ? ಆರಿದಾವೆ. ಹಾಗಾದ್ರೆ ಎಷ್ಟು ಸಾವಿರ ಆಯ್ತು? ಆರು ಸಾವಿರ. ಆರು ಸಾವಿರ ಅಲ್ವಾ? ಓಕೆ, ನೆಕ್ಸ್ಟು ಅವ್ರು ಏನು ಹೇಳಿದ್ದಾರೆ? ಆರರ ಮುಖಬೆಲೆಯ ವ್ಯತ್ಯಾಸ, ಆರರ ಸ್ಥಾನ ಬೆಲೆ ಮತ್ತು ಆರರ ಮುಖಬೆಲೆ. ಆರರ ಮುಖಬೆಲೆ, ಆರರ ಮುಖಬೆಲೆ ಎಷ್ಟು? ಕೊಟ್ಟಂತ ಸಂಖ್ಯೆ ಆಗಿರುತ್ತೆ ಅಲ್ವಾ? ಸರಿ, ಆರು. ಇದನ್ನು ವ್ಯತ್ಯಾಸ ಮಾಡಂತ ಹೇಳಿದ್ದಾರೆ. ವ್ಯತ್ಯಾಸ ಅಂದ್ರೆ ಕಳೆಯುವುದು ಅಲ್ವಾ? ಸರಿ, ಆರು ಸಾವಿರದಲ್ಲಿ ಆರನ್ನು ಕಳಿಬೇಕು. ಸರಿ, ಸೊನ್ನೆಯಲ್ಲಿ ಆರು ಹೋಗಲ್ಲ, ಇಲ್ಲಿ ದಶಕ ತೆಗೆದುಕೊಳ್ಳೋಣ. ಹತ್ತಾಯ್ತು, ಹತ್ತರಲ್ಲಿ ಆರು ಹೋದ್ರೆ ನಾಲ್ಕು. ಇಲ್ಲೇನಿದೆ? ಜೀರೋ. ಜೀರೋ ಅಂದ್ರೆ ಇಲ್ಲಿ ಇಲ್ಲಿ ದಶಕ ಇಲ್ಲಿ ಜೀರೋ ದಾಟಿ ತೆಗೆದುಕೊಂಡಿರ್ತೀವಿ. ಜೀರೋ ಸ್ಥಾನವನ್ನು ಬಿಟ್ಟು ತೆಗೆದುಕೊಂಡಾಗ ಆ ಜೀರೋ ಅನ್ನೋದು ಏನಾಗ್ತದೆ? ಒಂಬತ್ತಾಗುತ್ತೆ. ಇಲ್ಲಿ ಒಂಬತ್ತು ಬರೀಬೇಕು, ಇದು ಒಂಬತ್ತಾಗುತ್ತೆ. ಇಲ್ಲಿ ಆರಲ್ಲಿ ಒಂದು ಹೋಗಿದೆ ಆಲ್ರೆಡಿ, ಐದು ಉಳಿತು. ಅಂದ್ರೆ ಐದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ನಮ್ಮ ಉತ್ತರ. ನೋಡಂದ್ರೆ ಹೇಳ್ಬೋದು ನಾವು, ಆರು ಸಾವಿರದಲ್ಲಿ ಆರು ಹೋದ್ರೆ ಐದು ಸಾವಿರದ ಐದು ಒಂಬೈನೂರ ತೊಂಬತ್ನಾಲ್ಕು ಆಗಿರುತ್ತೆ ಅಲ್ವಾ? ಸರಿ, ಅದೇ ರೀತಿ ಅಂತ ಪ್ರಶ್ನೆ ಇಲ್ಲಿ ನೋಡಿ. ನೆಕ್ಸ್ಟ್ ಇನ್ನೊಂದು ಪ್ರಶ್ನೆ ನೋಡೋಣ. ಮತ್ತೆ ಯಾವ ಪ್ರಶ್ನೆ ಯಾವ ರೀತಿಯ ಪ್ರಶ್ನೆ ಬರ್ತಾ ಇದೆ ಅಂತೇಳಿ. ನಲವತ್ತೊಂಬತ್ತು ಲಕ್ಷ ಎಪ್ಪತ್ತಾರು ಸಾವಿರದ ನೂರ ಇಪ್ಪತ್ತೊಂದು. ನಲವತ್ತೊಂಬತ್ತು ಲಕ್ಷ ಎಪ್ಪತ್ತಾರು ಸಾವಿರದ ನೂರ ಇಪ್ಪತ್ತೊಂದು. ಇದರಲ್ಲಿ ಒಂಬತ್ತರ ಸ್ಥಾನ ಬೆಲೆ ಮತ್ತು ಆರರ ಸ್ಥಾನ ಬೆಲೆಗಳ ಮೊತ್ತ ನೋಡಿ. ಎರಡರ ಸ್ಥಾನ ಬೆಲೆ ಕೇಳಿದ್ದಾರೆ, ಎರಡು ಸಂಖ್ಯೆದು ಸ್ಥಾನ ಬೆಲೆ ಕೇಳಿದ್ದಾರೆ, ಅವುಗಳ ಮೊತ್ತ. ಮೊತ್ತ ಅಂದ್ರೆ ಏನ್ ಮಾಡಬೇಕು? ಕೂಡಿಸ್ಬೇಕು ಅಲ್ವಾ? ಸರಿ, ಒಂಬತ್ತರ ಸ್ಥಾನ ಬೆಲೆ, ಒಂಬತ್ತರ ಸ್ಥಾನ ಬೆಲೆ. ಓಕೆ, ಒಂಬತ್ತರ ಸ್ಥಾನ ಬೆಲೆ ನೋಡಿ, ಬಿಡಿ ಹತ್ತು ನೂರು ಸಾವಿರ ಹತ್ತು ಸಾವಿರ ಲಕ್ಷ. ಲಕ್ಷ ಸ್ಥಾನದಲ್ಲಿ ಒಂಬತ್ತಿದೆ, ಹಾಗಾದ್ರೆ ಎಷ್ಟು ಲಕ್ಷ ಆಯ್ತು? ಒಂಬತ್ತು ಲಕ್ಷ ಅದರ ಸ್ಥಾನ ಬೆಲೆ ಅಲ್ವಾ? ಒಂಬತ್ತು ಲಕ್ಷ. ಅಲ್ಪವಿರಾಮ ಹಾಕಿ ಬರೆದುಕೊಳ್ಳೋದು ತುಂಬಾ ಅನುಕೂಲ. ನೆಕ್ಸ್ಟ್ ನೋಡಿ, ಆರರ ಸ್ಥಾನ ಬೆಲೆಗಳ ಮೊತ್ತ. ಆರರ ಸ್ಥಾನ ಬೆಲೆ ನೋಡಿ, ಆರರ ಸ್ಥಾನ ಬೆಲೆ ಆರು ನೋಡಿ ಯಾವ ಸ್ಥಾನದಲ್ಲಿದೆ? ಬಿಡಿ ಹತ್ತು ನೂರು ಸಾವಿರ, ಸಾವಿರ ಸ್ಥಾನದಲ್ಲಿ ಆರಿದೆ. ಎಷ್ಟು ಸಾವಿರ ಆಯ್ತು? ಆರು ಸಾವಿರ ಅಲ್ವಾ? ಸರಿ, ಇಲ್ಲಿ ಸಾವಿರ ಸ್ಥಾನ ಕೆಳಗಡೆ ಬರೆದುಕೊಳ್ಳೋಣ, ಯಾಕಂದ್ರೆ ಈ ಮೊತ್ತವನ್ನು ಕಂಡುಹಿಡಿಬೇಕು ನಾವೀಗ. ಬಿಡಿ ಹತ್ತು ನೂರು ಸಾವಿರ, ಆರು ಸಾವಿರ. ಸರಿ, ಇಲ್ಲಿ ಮೊತ್ತ ಮಾಡೋಣ. ಎಷ್ಟಾಯ್ತು ನೋಡಿ, ಸೊನ್ನೆಗೆ ಸೊನ್ನೆ ಗುಣಿಸಿದ್ರೆ ಸೊನ್ನೆ ಸೊನ್ನೆ ಸೊನ್ನೆ, ಇದಕ್ಕೆ ಆರು, ಒಂಬತ್ತು, ಒಂಬತ್ತು ಲಕ್ಷದ ಆರು ಸಾವಿರ. ಒಂಬತ್ತು ಲಕ್ಷದ ಆರು ಸಾವಿರ ಏನಾಗಿರ್ತದೆ, ಇದು ಒಂದು ಮೊತ್ತ ಆಗಿರುತ್ತೆ. ಸೊ ಈ ರೀತಿಯಂತ ಸಮಸ್ಯೆಗಳು ಇರ್ತವೆ. ನಾಲ್ಕು ಆಪ್ಷನ್ಸ್ ಕೊಟ್ಟಿರ್ತಾರೆ, ಅದರಲ್ಲಿ ಸರಿಯಾದ ಉತ್ತರವನ್ನು ಈ ರೀತಿ ಲೆಕ್ಕ ಮಾಡಿ ಹಾಕಿದ್ರೆ ಏನಾಗುತ್ತೆ, ಕರೆಕ್ಟ್ ಆಗುತ್ತೆ. ಅವಸರವನ್ನ ಮಾಡಬಾರ್ದು. ಸರಿ, ಇಲ್ಲಿ ನೋಡಿ, ಇದೊಂದು ಪ್ರಶ್ನೆ ನೋಡಿ. ಆರು ಲಕ್ಷದ ತೊಂಬತ್ತು ಸಾವಿರದ ಏಳ್ನೂರ ಇಪ್ಪತ್ನಾಲ್ಕರಲ್ಲಿ ಸೊನ್ನೆಯ ಸ್ಥಾನ ಬೆಲೆ ಮತ್ತು ಏಳರ ಮುಖ ಬೆಲೆಯ ಗುಣಲಬ್ಧ ಕಂಡುಹಿಡಿಬೇಕು. ಗುಣಲಬ್ಧ ಅಂದ್ರೆ ಗುಣಾಕಾರವನ್ನು ಮಾಡಬೇಕು ಅಲ್ವಾ? ಎರಡು ಸಂಖ್ಯೆಗಳು ಗುಣಾಕಾರ ಮಾಡಿದಾಗ ಬರುವಂಥದ್ದು ಗುಣಲಬ್ಧ. ಸರಿ, ಓಕೆ. ಇಲ್ಲಿ ನೋಡಿ, ಸೊನ್ನೆಯ ಸೊನ್ನೆಯ ಸ್ಥಾನ ಬೆಲೆ ಎಷ್ಟು? ಸೊನ್ನೆ ಸ್ಥಾನ ಬೆಲೆ ಯಾವಾಗಲೂ ಸೊನ್ನೆನ ಆಗಿರುತ್ತೆ ಅಲ್ವಾ? ಸರಿ, ಏಳರ ಮುಖ ಬೆಲೆ, ಏಳರ ಮುಖ ಬೆಲೆ ಯಾವುದೇ ಸಂಖ್ಯೆಯ ಮುಖ ಬೆಲೆ ಅದೇ ಆಗಿರುತ್ತೆ, ಅದೇ ಸಂಖ್ಯೆ ಆಗಿರುತ್ತೆ. ಹಾಗಾದ್ರೆ ಏಳರ ಮುಖ ಬೆಲೆ ಏಳು. ಇವೆಲ್ಲ ಎರಡನ್ನೂ ಗುಣಾಕಾರ ಮಾಡ್ಬೇಕು ನಾವು. ಗುಣಾಕಾರ ಮಾಡಿದಾಗ ಬರುವಂಥ ಉತ್ತರ ಯಾವುದೇ ಸಂಖ್ಯೆಯನ್ನ ಸೊನ್ನೆಗೆ ಗುಣಿಸಿದ್ರೆ ಸೊನ್ನೆನ ಬರುತ್ತೆ ಅಲ್ವಾ? ಹಾಗಾದ್ರೆ ಉತ್ತರ ಸೊನ್ನೆ. ಅದರಲ್ಲಿ ನಾಲ್ಕು ಆಪ್ಷನ್ಸ್ ಇರ್ತಾ ಇದ್ದಾವೆ ಎಕ್ಸಾಮ್ನಲ್ಲಿ. ಅದರಲ್ಲಿ ಸೊನ್ನೆ ಕೊಟ್ಟಿದ್ರೆ ಸೊನ್ನೆ ಉತ್ತರವನ್ನ ಸರಿ ಹಾಕಬೇಕು. ಸರಿ, ಇನ್ನೊಂದು ನೋಡೋಣ ಉದಾಹರಣೆ. ಹನ್ನೆರಡು ಲಕ್ಷದ ಮೂವತ್ನಾಲ್ಕು ಸಾವಿರದ ಐದುನೂರ ಅರವತ್ತೇಳು. ನೋಡಿ, ಹನ್ನೆರಡು ಲಕ್ಷದ ಮೂವತ್ನಾಲ್ಕು ಸಾವಿರದ ಐದುನೂರ ಅರವತ್ತೇಳು. ಇದರಲ್ಲಿ ಆರನೇ ಸ್ಥಾನದ ಅಂಕಿಯ ನೋಡಿ, ಸ್ವಲ್ಪ ಚೇಂಜ್ ಮಾಡಿದ್ದಾರೆ ಪ್ರಶ್ನೆನ. ಆರನೇ ಸ್ಥಾನದ ಅಂಕಿಯ ಸ್ಥಾನ ಬೆಲೆ ಮತ್ತು ಅದರ ಮುಖ ಬೆಲೆ, ಅದರ ಅಂದ್ರೆ ಆರನೇ ಸ್ಥಾನದ್ದೇ, ಅದರ ಮುಖ ಬೆಲೆಯ ವ್ಯತ್ಯಾಸವೇನು ಅಂತ ಕೇಳಿದ್ರೆ, ವ್ಯತ್ಯಾಸ ಅಂದ್ರೆ ಏನ್ ಮಾಡಬೇಕು, ಕಳಿಬೇಕಲ್ವಾ? ಸರಿ, ಆರು ಸ್ಥಾನ ಯಾವ್ದು ನೋಡಿ, ಆರು ಸಂಖ್ಯೆ ಅಲ್ಲ, ಆರನೇ ಸ್ಥಾನದ. ಆರನೇ ಅಂದ್ರೆ ಎಣಿಸ್ತಾ ಹೋಗ್ಬೇಕು, ಬಿಡಿ ಹತ್ತು ನೂರು ಸಾವಿರ ದಶ ಸಾವಿರ ಲಕ್ಷ ಅಂದ್ರೆ ಒಂದು ಎರಡು ಮೂರು ನಾಲ್ಕು ಐದು, ಆರನೇ ಸ್ಥಾನ ಅಂದ್ರೆ ಎರಡು. ಹಾಗಾದ್ರೆ ಎರಡರ ಸ್ಥಾನ ಬೆಲೆ, ಎರಡರ ಸ್ಥಾನ ಬೆಲೆ ಎರಡು ಯಾವ ಸ್ಥಾನದಲ್ಲಿದೆ? ಲಕ್ಷ ಸ್ಥಾನದಲ್ಲಿದೆ. ಹಾಗಾದ್ರೆ ಎಷ್ಟು ಲಕ್ಷ ಆಯ್ತು? ಎರಡು ಲಕ್ಷ. ನೋಡಿ, ಈ ರೀತಿ ಅಂತ ಕನ್ಫ್ಯೂಸ್ ಪ್ರಶ್ನೆಗಳು ಇರ್ತಾ ಇದ್ದಾವೆ. ನಾವೇನ್ ಮಾಡ್ತೀವಿ, ಆರದಂದ್ರೆ ಆರು ತೆಗೆದುಕೋಬಾರ್ದು, ಆರು ಹತ್ತರ ಸ್ಥಾನದಲ್ಲಿದೆ ಅಂತ ತೆಗೆದುಕೋಬಾರ್ದು, ಆರನೇ ಸ್ಥಾನದ ಅಂತ ಕೇಳಿದ್ದಾರೆ ಅಲ್ವಾ? ನೆಕ್ಸ್ಟ್ ಅದರ ಮುಖಬೆಲೆಯ ವ್ಯತ್ಯಾಸ, ಆ ಎರಡರ ಮುಖಬೆಲೆ, ಅದರ ಅಂದ್ರೆ ಅದನ್ನೇ ತೆಗೆದುಕೊಳ್ಬೇಕು, ಎರಡರ ಮುಖಬೆಲೆ ಎರಡೇ ಅಲ್ವಾ, ಕೊಟ್ಟಂತ ಸಂಖ್ಯೆನೇ ಆಗಿರುತ್ತೆ. ವ್ಯತ್ಯಾಸ ಅಂದ್ರೆ ಕಳೆಯುವುದು. ಸರಿ, ಕಳೆಯೋಣ. ಇಲ್ಲಿ ನೋಡಿ, ಕಳೆದಾಗ ಸೊನ್ನೆಲಿ ಎರಡು ಕಳೆಯೋಕ್ಕಾಗಲ್ಲ, ನಾವು ಪಕ್ಕದಿಂದ ದಶಕ ತೆಗೋಬೇಕು. ಪಕ್ಕ ಎಲ್ಲ ಸೊನ್ನೆ ಇದಾವೆ, ಹೀಗಾಗಿ ಎರಡರಿಂದ ತೆಗೆದುಕೊಳ್ಳೋಣ. ಇದರಿಂದ ಒಂದು ಬಂತ ಕಡೆಗೆ ಹತ್ತಾಯ್ತು, ಹತ್ತರಲ್ಲಿ ಎರಡು ಹೋದ್ರೆ ಎಂಟು. ಸರಿ, ಈ ಕಡೆಗೆ ನಾವು ದಶಕ ತೆಗೆದುಕೊಂಡಾಗ ಇವೆಲ್ಲ ಸೊನ್ನೆ ಇದ್ದಿದ್ದು ಒಂಬತ್ತಾಗುತ್ತೆ. ಇದು ಏನಾಯ್ತು? ಒಂಬತ್ತು, ಇದು ಒಂಬತ್ತು, ಇದು ಒಂಬತ್ತು, ಇದು ಒಂಬತ್ತು, ಇದು ಎರಡರಲ್ಲಿ ಒಂದು ಹೋದರೆ ಒಂದು ಉಳಿತು ಅಲ್ವಾ? ಅಂದರೆ ಒಂದು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೆಂಟು ನಮ್ಮ ಉತ್ತರ ಆಗಿರುತ್ತೆ. ಅದರಲ್ಲಿ ನಾಲ್ಕು ಉತ್ತರದಲ್ಲಿ ಈ ರೀತಿಯಾದ ಉತ್ತರವನ್ನು ನಾವು ಸರಿ ಹಾಕಬೇಕಾಗತ್ತೆ. ಕೆಲವೊಂದು ಪ್ರಶ್ನೆಗಳು ವ್ಯತ್ಯಾಸ ಕೇಳ್ಬೋದು, ಕೆಲವೊಂದು ಪ್ರಶ್ನೆಗಳನ್ನು ಮೊತ್ತ ಅಂತ ಕೇಳ್ಬೋದು, ಕೆಲವೊಂದು ಪ್ರಶ್ನೆಗಳನ್ನು ಗುಣಲಬ್ಧ ಕಂಡುಹಿಡಿಯಿರಿ ಅಂತ ಕೇಳ್ಬೋದು, ಕೆಲವೊಂದು ಸಂಖ್ಯೆಗಳ ಭಾಗಲಬ್ಧ ಅಂದರೆ ಭಾಗಾಕಾರ ಮಾಡಿ ಅಂತಾನು ಕೇಳ್ಬೋದು. ಈ ರೀತಿಯಂಥ ಸಮಸ್ಯೆಗಳು ಏನಪ್ಪಾ ಅಂದರೆ ಪರೀಕ್ಷೆಯಲ್ಲಿ ಬರ್ತಾ ಇರ್ತವೆ. ಅದಕ್ಕೋಸ್ಕರ ತಾವುಗಳು ಅತಿ ಹೆಚ್ಚು ಏನಪ್ಪಾ ಅಂದರೆ ಈ ರೀತಿಯಂಥ ಒಂದು ಸಮಸ್ಯೆಗಳನ್ನು ಪ್ರಾಕ್ಟೀಸ್ ಮಾಡಬೇಕು. Practice makes man perfect. So ಇವಕ್ಕೆಲ್ಲವಕ್ಕೂ ಏನಪ್ಪಾ ಅಂದರೆ ಸಮಸ್ಯೆಗಳಿರುವಂಥದ್ದನ್ನು ಪಿ ಡಿ ಎಫ್ ಅನ್ನ ಈ ಅಧ್ಯಾಯ ಪೂರ್ಣಗೊಂಡ ನಂತರ ಏನಪ್ಪಾ ಅಂತಂದರೆ ನಾನು ತಮಗೆ ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ಇದಾದ್ಮೇಲೆ ಇನ್ನೊಂದು ಅಧ್ಯಾಯ ಇದೆ, ಆ ಇನ್ನೊಂದು ಅವಧಿ ಇದೆ. ಆ ಅವಧಿ ಪೂರ್ಣಗೊಂಡ ನಂತರ ಈ ಒಂದು ಅಧ್ಯಾಯ ಏನಪ್ಪಾ ಅಂದರೆ ಪೂರ್ಣಗೊಳ್ಳಲಿದೆ. ಆ ಪೂರ್ಣಗೊಂಡ ನಂತರ ನಾನು ಇದಕ್ಕೆ ಸಂಬಂಧಿಸಿದಂಥ ಪ್ರಶ್ನೆಗಳ ಪಿ ಡಿ ಎಫ್ ಫೈಲನ್ನು ಹಾಕ್ತೀನಿ.